Madam, Sangeetha ಯಾಕೆ ಗೆಲ್ಬೇಕು?
ಯಾಕೆಂದ್ರೆ ಮೊದಲನೇ ದಿವಸದಿಂದ ಅವರು ಚೆನ್ನಾಗಿ ಎಲ್ಲಾ ಟಾಸ್ಕು ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ. ಅದರಿಂದ ಅವ್ರು ಚೆನ್ನಾಗಿದ್ದಾರೆ, ಚೆನ್ನಾಗಿ ಟಾಸ್ಕ್ ಮಾಡಿದ್ದಾರೆ, ಅದರಿಂದ ಅವರೇ ಗೆಲ್ಲಬೇಕು.
ಓಕೆ, ಸೊ Sangeetha ಅವರು ಸೊ ಕಾರ್ತಿಕ್ಗೆ ಮೋಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ.
ಅದೆಲ್ಲ ಸುಳ್ಳು, ಅದೆಲ್ಲ ಯಾವುದೂ ಇಲ್ಲ. ನಾನು ಫಸ್ಟ್ ಡೇ ಇಂದ ಲಾಸ್ಟ್ ಡೇವರೆಗೂ ನೋಡಿದ್ದೀನಿ. ಮೋಸ ಅನ್ನೋ ವಿಚಾರನೇ ಬರಲ್ಲ ಅಲ್ಲಿ. ಅವ್ರು ಗೆಲ್ಲಕ್ಕೆ ಅಂತ ಹೋಗಿರೋದು, ಮೋಸದ ವಿಚಾರ ಯಾವುದು ಬರಲ್ಲ.
ಓಕೆ,
ಅವರು ಆ ಥರ ಹೋದ್ರೆ ಇವರು ಮೋಸ ಮಾಡಿದ್ದಾರೆ ಅಂತ ಹೇಳ್ತಾರೆ, ಅವರು ಮೋಸ ಮಾಡಿದ್ದಾರೆ ಅಂತಾನೆ ಹೇಳ್ತಾರೆ.
ಹೌದು,
ಅದರಿಂದ ನನಗೆ ನನ್ಗನ್ಸೋ ಪ್ರಕಾರ Sangeetha ವಿನ್ ಆಗ್ಬೇಕು.
Sangeetha ವಿನ್ ಆಗ್ಬೇಕು. ಓಕೆ, ಟಾಪ್ ಟೂಲ್ ಯಾರು ಬರಬೇಕು ಮೇಡಮ್?
ವಿನಯ್.
ವಿನಯ್. ಮತ್ತೆ ಇನ್ನೊಬ್ರು
ವಿನಯ್ ಬಿಟ್ರೆ ನನಗೆ ಅರ್ಷಿತ್ ಅಂದ್ರೆ ತುಕಾಲಿ ಅವರು.
ತುಕಾಲಿ ಅವರು. ಓಕೆ, ತುಕಾಲಿ ಅವರು.
ಯಾಕೆ ಅಂದ್ರೆ ತುಂಬಾ ಚೆನ್ನಾಗಿ ಹಾಸ್ಯ ಮಾಡೋರು ಮನೇಲಿ, ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ ಒಂಥರ ಅವರು.
ಹ್ಮ್ ಓಕೆ, ಸೊ ಅವ್ರು ಬರಬೇಕು.
ಅದರಿಂದ ಅಷ್ಟೇ.
ಕಿಚ್ಚನ ಕೈಯಲ್ಲಿ ಯಾರು ಇರಬೇಕು ಮೇಡಮ್?
ಕಿಚನ್ ಕೈ ಸಂಗೀತನೇ ಇರ್ಬೇಕು.
ಸಂಗೀತನೇ ಇರಬೇಕು. Okay, thank you madam. Vinay ಯಾಕೆ ಗೆಲ್ಬೇಕು ಅದು?
ಅವ್ರು ಪ್ರಾಂಪ್ಟ್ ಆಗಿ ಆಡ್ತಾ ಇದ್ದಾರೆ, ಯಾರು ಸವಾಸಕ್ಕೆ ಹೋಗಿಲ್ಲ. ಅವ್ರಾಯ್ತು, ಅವ್ರ ಗೇಮ್ ಆಯ್ತು, ಅವ್ರ ಪಾಡಾಯ್ತು. ಫಸ್ಟ್ ಡೇ ಇಂದ ಲಾಸ್ಟ್ ವರ್ಗುನು ಎಲ್ಲಾ ಗೇಮ್ಸ್ ಅಲ್ಲೂ ವಿನ್ ಆಗಿದ್ದಾರೆ ಅವರು. ಅದರಿಂದ
ಓಕೆ, ಸೊ ಅವ್ರು ಬಿಟ್ರೆ ಯಾರು ಗೆಲ್ಬೇಕು ಮೇಡಮ್?
ಅವ್ರು ಬಿಟ್ರೆ ನೆಕ್ಸ್ಟ್ Sangeetha.
Sangeetha ಗೆಲ್ಬೇಕು. ಓಕೆ, ವಿನಯ್ ಆಟನೇ ಆಡಿಲ್ಲ, ಜಾಸ್ತಿ ಸ್ಕೋರ್ ಬೇರೆ ಬಂದಿಲ್ಲ, ನಿನ್ನೆ ಎಲ್ಲ ನಾಲ್ಕು ಐದು ಪ್ಲೇಸ್ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಅವರಾಗಿದ್ದಾರೆ ಅಷ್ಟೇನೆ, ಗೇಮು ಸೆಕೆಂಡ್ರಿ.
ಓಕೆ, ಹೌದು
ಗೇಮು ಒಬ್ರು ಆಡ್ತಾರೆ, ಒಬ್ರು ಸೋಲು ಗೆಲುವು ಇದ್ದಿದ್ದೇನೆ. ಅವ್ರು ಅವರಾಗೆ ಇದ್ದಾರೆ. ಬೇರೆಯವ್ರ ಜೊತೆ ಆಗ್ಲಿ ಬೇರೆಯವ್ರನ್ನ ಫ್ರೆಂಡ್ ಮಾಡ್ಕೊಂಡು ಟಾಸ್ಕ್ ವಿನ್ ಆಗೋದು ಅದೆಲ್ಲ ಇಲ್ಲ. ಅವ್ರು ವಿನಯ್ ವಿನಯ್ ಆಗೇ ಇದ್ದಾರೆ. ಅದರಿಂದ ವಿನಯ್ ವಿನ್ ಆಗ್ಬೇಕು.
ಹೌದು ಮೇಡಮ್. ಓಕೆ, ಕಿಚ್ಚನ ಕೈಯಲ್ಲಿ ರೈಟ್ ಯಾರು ಇರಬೇಕು, ಲೆಫ್ಟ್ ಯಾರು ಇರಬೇಕು?
Right Vinay,
Right Vinay, left Sangeetha.
Sangeetha.
Okay,
Didi Didi ಅನ್ಕೊಂಡು ದೀದಿ ಅವ್ರ ಮೂಲಕ ಬಂದ್ರೆ ಹೊರತು ಅವ್ರು ಯಾವ ಟಾಸ್ಕ್ ಅಲ್ಲೂ ಬಂದಿಲ್ಲ.
ಇಲ್ಲ, ಕಾರ್ತಿಕ್ ಅವರು ಎರಡನೇದ್ರಲ್ಲಿ ಎರಡು ಬಲ್ಗೈಲ್ ಅವರು ಸೆಕೆಂಡು, ಕಾರ್ತಿಕ್ ಫಸ್ಟ್ ವಿನ್ನರ್ ವಿನಯ್ ಇರ್ಬೇಕಿತ್ತು.
ಅವ್ರು
ಇವರು ಎಲ್ಲಾ ಸೇರ್ಕೊಂಡು ಗುಂಪು ಮಾಡಿ ಒಂದ್ ಗುಂಪ ಕೂಡ್ಸಿದ್ದೆ ಕಾರ್ತಿಕ್ನ. ಎಲ್ರು ಮನೆಯವರೆಲ್ಲ ಸೇರೇ ಕೂಡ್ಸಿದ್ರು.
ಹೌದು ಹೌದು ಮೇಡಮ್,
ಅದರಿಂದಾಗಿ ಅವ್ರು ಯಾವ ಟಾಸ್ಕ್ ಅಲ್ಲೂ ಲಾಸ್ಟ್ ಲಾಸ್ಟ್ ಅಲ್ಲಿ ಆಡಕ್ಕಾಗ್ಲಿಲ್ಲ. ಅದನ್ನೆಲ್ಲ ತಗೊಂಡು ನೀನ್ ಟಾಸ್ಕ್ ಆಡಿಲ್ಲ, ಟಾಸ್ಕ್ ಆಡಿಲ್ಲ ಅಂತ ಅವ್ರನ್ನ ಒಂದ್ ಕಡೆ ಗುಂಪು ಮಾಡಿ ಇವ್ರು ಒಂದ್ ಕಡೆ ಕೂಡ್ಸ್ಬಿಟ್ರು ಅವ್ರನ್ನ ಅಷ್ಟೇನೆ. ಇಲ್ಲ ಅಂದ್ರೆ ಸೆಕೆಂಡ್ ವಿನ್
ಹೌದೌದು.
ಆ ಟಾಪ್ ಫೈವ್
ಆಗ್ಬೇಕಾಗಿತ್ತು,
ಅಕ್ಕ ಅಕ್ಕ ಹಂಗೆ ಇರಕ್ಕ, ಒಂದು ನಿಮಿಷ.
ಬರ್ಬೇಕಾಗಿದ್ದು ಎಬಿಲಿಟಿ ಮೂರ್ ಜನಕ್ಕೆ ಇಲ್ವೇ ಇಲ್ಲ ಅಲ್ಲಿ.
ಹಾಂ ಅಕ್ಕ,
ಸೆಕೆಂಡ್ ವಿನ್ ಆಗ್ಬೇಕಾಗಿತ್ತು ಏನಿದ್ರು ಕಾರ್ತಿಕೇ ಆಗ್ಬೇಕಾಗಿತ್ತು. ಇವ್ರು ಮಾಡಿದ ಒಂದು ಯಾವುದೇ ಟಾಸ್ಕ್ ಅಲ್ಲೂ ಅವ್ರಿಗೆ ಆಡಕ್ಕೆ ಚಾನ್ಸ್ ಕೊಟ್ಟಿಲ್ಲ. ಆ ಚಾನ್ಸ್ ಕೊಡ್ತಾ ಇದ್ರಿಂದ ಅವ್ರಿಗೆ ಟಾಸ್ಕ್ ಅಲ್ಲಿ ಆಡಕ್ ಆಗಿಲ್ಲ ಅಂದ್ಮೇಲೆ ಮತ್ತಿನ್ನೇನು ಯಾವ್ದ್ರಲ್ಲೂ ಬಂದಿಲ್ಲ, ವಿನ್ ಆಗಿಲ್ಲ ವಿನ್ ಆಗಿಲ್ಲ ಅಂತ ಒಂದ್ ಕಡೆ ಕೂಡ್ಸಿದ್ರು ಅಷ್ಟೇ.
ಹೌದು. ಓಕೆ, Prathap ಯಾಕೆ ಗೆಲ್ಬಾರ್ದಕ್ಕ?
ಅವ್ರು ಯಾವ ಟಾಸ್ಕ್ ಅಲ್ಲೂ ಬಂದಿಲ್ಲ.
ಯಾವ ಟಾಸ್ಕು ಆಡಿಲ್ಲ ಬಿಡಿ.
ಮತ್ತೆ ಮನೇಲಿ ಒಬ್ಬ ವ್ಯಕ್ತಿಯಾಗಿ ಅವ್ರು ಕಾಣಿಸ್ಕೊಂಡೇ ಇಲ್ಲ. ದೀದಿ ದೀದಿ ಅನ್ಕೊಂಡು ನಮ್ರತನ ಸಂಗೀತನ ಒಳಗಾಕೊಂಡು ಅವ್ರ ಮೂಲಕ ಬಂದ್ರೆ ಹೊರತು
ಅವ್ರಿಗೆ Sangeetha ಸಪೋರ್ಟ್ ಇಂದ ಅಷ್ಟೇನೆ ಬಂದ್ರು. Sangeetha ಅವರು ಪ್ರತಾಪ್ಗೆ ಓಟ್ ಬಂದಿದೆ ಅನ್ನೋ ಕಾರಣಕ್ಕೆ ಅವ್ರ ಹತ್ರ ಫ್ರೆಂಡ್ಶಿಪ್ ಆದ್ರು. ಅದಕ್ಕೂ ಮೊದಲು ಅವ್ರಿಗೆ Sangeetha ಮತ್ತೆ Prathap ಇನ್ವಾಲ್ವ್ಮೆಂಟೇ ಇರ್ಲಿಲ್ಲ ಇಬ್ಬರಿಗೂ.
ಹೌದು, ಇವರೇ ಒಂದ್ ಕಡೆ ಇದ್ದಾರೆ.
ಅವರೇ ಒಂದ್ ಕಡೆ ಇವರೇ ಒಂದ್ ಕಡೆ ಅಂತ ಇದ್ರು. ಅದರಿಂದಾಗಿ Sangeetha ಗೆಲ್ಲೋದು ಇರ್ಲಿ, ಓಕೆ, ಟಾಸ್ಕ್ ಆಡಿದಾರೆ ಇಲ್ಲ ಅಂತಲ್ಲ. ಎಲ್ಲಾರ್ನು ನೋಡಿದ್ರೆ ಟೋಟಲ್ ಆಗಿ ಹೆಣ್ಮಗಳನ್ನ
ಒಬ್ಬ ಲೇಡಿ ಇದ್ರಲ್ಲಿ. ಹಾ, ಓಕೆ,
ಲೇಡಿ ವಿನ್ ಆದ್ರೂ ನಮಗೂ ಖುಷಿನೇ. ಆದ್ರೂ ಹೇಳ್ಬೇಕು ಅಂತಂದ್ರೆ ಕಾರ್ತಿಕ್ ಬರ್ಬೇಕಿತ್ತು, ಅದೊಂದು ಬೇಜಾರಾಗುತ್ತೆ.
ಹೌದು
ಇವರು ಟಾಸ್ಕ್ ಅಲ್ಲಿ ಯಾವ ಬಂದಾಗ ಬಿಟ್ಟಿಲ್ಲ ಅವ್ರನ್ನ.
ಓಕೆ
ಅದರಿಂದ ಒಂದ್ ಮೂಲೆ ಗುಂಪಾದ್ರು ಅಷ್ಟೇನೆ.
ಓಕೆ ಖುಷಿ.
ಕಾರ್ತಿಕ್ ಬಂದ್ಮೇಲೆ ಖುಷಿನೇ.
Sangeetha, ಯಾಕೆ Sangeetha ಗೆಲ್ಬೇಕು?
ಚೆನ್ನಾಗ್ ಆಡ್ತಾರೆ ಓನಾಗೆ.
ನಾ ಓಕೆ, ಅವ್ರು ಬಿಟ್ಟು ಯಾರು ಗೆಲ್ಬೇಕು ಮೇಡಮ್?
ಬಿಟ್ರೆ Prathap.
Prathap ಗೆಲ್ಬೇಕು. ಓಕೆ, ಟಾಪ್ ಟೂಲಿ ಯಾರು ಬರಬೇಕು?
ಟಾಪ್ ಟೂ ಅಲ್ಲಿ ಪ್ರತಾಪೇ.
Prathap ಬರಬೇಕು. ಓಕೆ, ಸೊ Sangeetha ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅವ್ರಂದ್ರೆ ತುಂಬಾ ಇಷ್ಟ, ಚೆನ್ನಾಗ್ ಆಡ್ತಾರೆ.
ಚೆನ್ನಾಗಿ ಆಡ್ತಾವ್ರೆ. Sangeetha ಕಾರ್ತಿಕ್ಗೆ ಇವರು ನಂಗೆ ಮೋಸ ಮಾಡಿದ್ದಾರೆ ಅಂತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಂಗೇನಿಲ್ಲ, ಕಾರ್ತಿಕೇ ಮೋಸ ಮಾಡಿರೋದು, Sangeetha ಏನಿಲ್ಲ. ಅವ್ರು ಆನೆಸ್ಟ್ ಆಗಿ ಆಡ್ತಾ ಇದ್ದಾರೆ.
ಆನೆಸ್ಟ್ ಆಗಿ ಆಡ್ತಿದ್ದಾರೆ. ಗೆಲ್ಬೇಕಾ?
ಕಾರ್ತಿಕ್ ಗೆಲ್.
ಯಾರು ಗೆಲ್ಬೇಕು ಬ್ರೋ?
ವಿನಯ್.
ಯಾಕೆ ಬ್ರೋ ವಿನಯ್ ಗೆಲ್ಬೇಕು?
ಅವ್ರ ಕೆಪಬಿಲಿಟಿ ಇದೆ ಆ್ಯಕ್ಚುಲಿ. ಕಾರ್ತಿಕ್ ಅವಾಗ ಅವಾಗ ಲೈಕ್ ವೇರಿಯೇಷನ್. ಅವ್ರು Sangeetha ಇದ್ದಾಗ ಅವಾಗ ಫಸ್ಟ್ ಟೈಮ್ Sangeetha, ನಮ್ರತ ಇದ್ದಾಗ ನಮ್ರತ. ಅವ್ರ ಗೇಮ್ ಅಷ್ಟಾಗಿ ಆಡಿಲ್ಲ, ಆಡಿದ್ದಾರೆ ಬಟ್ ಅಲ್ಲಿ ಎಕ್ಸ್ಚೇಂಜ್ ಆಗ್ತಾ ಇರ್ತಾರೆ ಅವ್ರವ್ರ ಮಾತುಗಳಿಗೆ.
ಹೌದು,
ಸೊ ವಿನಯ್ ವಿನ್ ಆಗ್ಬೇಕಂತ.
ಓಕೆ, ವಿನಯ್ Sangeetha.
ಮತ್ತೆ Sangeetha ಗರ್ಲ್ಸು
ಓಕೆ, Sangeetha ಅವರು ಕಾರ್ತಿಕ್ಗೆ ಮೋಸ ಮಾಡಿದ್ದಾರೆ ಅಂತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಬ್ರೋ?
ಅವ್ರ ಗೇಮ್ ಅವ್ರು ಆಡಿದ್ದಾರೆ, ಸ್ಟಾರ್ಟಿಂಗಲ್ಲಿ ಅವರು ಕೂಡ ಮಾಡಿದ್ದಾರೆ, ಬಟ್ ಅವ್ರೀಗ ಅವ್ರ ಓನ್ ಗೇಮ್ ಆಡ್ತಾ ಇದ್ದಾರೆ.
ಓಕೆ.